ಕೊಪ್ಪಳದಲ್ಲಿ bike weelhing ಪುಂಡರ ಹಾವಳಿ ಹೆಚ್ಚಳವಾಗ್ತಾ ಇದೆ. ಅದು ಕೂಡ ಪ್ರಮುಖ ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲೇ ವೀಲಿಂಗ್ ಮಾಡಿ ಯುವಕರು ಪುಂಡಾಟವನ್ನ ಮೆರೆದಿದ್ದಾರೆ. ಇನ್ನು ಯುವಕನ ಪುಂಡಾಟಕ್ಕೆ ವಾಹನ ಸವಾರರಲ್ಲಿ ಆತಂಕ ಕೂಡ ಮನೆ ಮಾಡಿದೆ. ಕೊಪ್ಪಳದ ಗಂಗಾವತಿ ಹಿಟ್ನಾಳ ರಸ್ತೆಯಲ್ಲಿ ಪುಂಡರು ಪುಂಡಾಟವನ್ನ ಮೆರೆದಿದ್ದಾರೆ. ಅತಿ ವೇಗವಾಗಿ bike weelhing ಮಾಡ್ತಾ ಪುಂಡಾಟವನ್ನ ಮೆರೆದಿದ್ದಾರೆ. ಎದುರಿಗೆ ಬರುವಂತಹ ವಾಹನ ಸವಾರರಿಗೂ ಕೂಡ ಕಿರಿಕಿರಿ ಉಂಟು ಮಾಡಿದ್ದಾರೆ, ಸಮಸ್ಯೆಗಳನ್ನು ಉಂಟು ಮಾಡಿದ್ದಾರೆ. ಅತಿ ಹೆಚ್ಚು ಪ್ರವಾಸಿಗರು ಓಡಾಡುವಂತಹ ಸ್ಥಳದಲ್ಲೇ ವೀಲಿಂಗ್ ಮಾಡಿದ್ದಾರೆ. ಎಲ್ಲಿ ಪ್ರವಾಸಿಗರು ಅತಿ ಹೆಚ್ಚಾಗಿ ತಿರುಗಾಡ್ತಾರೆ ಅದೇ ಒಂದು ರಸ್ತೆಯಲ್ಲಿ, ಅದೇ ಒಂದು ಸ್ಥಳದಲ್ಲಿ ವೀಲಿಂಗ್ ಪುಂಡರ ಹಾವಳಿಗಳು ಹೆಚ್ಚಳವಾಗ್ತಾ ಇದೆ. ಇವರಂತೂ ವೀಲಿಂಗ್ ಮಾಡ್ತಾರೆ, ಆದರೆ ಸಾರ್ವಜನಿಕರು ಪ್ರಯಾಣ ಮಾಡೋದಕ್ಕೆ ಸಮಸ್ಯೆಗಳು ಹೆಚ್ಚಳವಾಗ್ತಾ ಇದೆ. ಇವರಿಂದಾಗಿ ಸಾರ್ವಜನಿಕರ ಓಡಾಟಕ್ಕೆ ತೀವ್ರವಾಗಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಅಪಘಾತಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಳವಾಗ್ತಾ ಇದೆ. ಎದುರಿನಿಂದ ಬರ್ತಾ ಇರುವಂತಹ ವಾಹನಗಳನ್ನು ಕೂಡ ನೋಡ್ತಾ ಇದ್ದೀರಿ. ಎದುರುಗಡೆ ಭಾರಿ ವಾಹನಗಳು ಬರ್ತಾ ಇದ್ರೂ ಕೂಡ ಪುಂಡರು ವೀಲಿಂಗ್ ಮಾಡಿ ಹಾವಳಿಯನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ, ಸಮಸ್ಯೆಗಳನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಸಾರ್ವಜನಿಕರು ಪ್ರಯಾಣ ಮಾಡೋದಕ್ಕೆ ತೀವ್ರವಾಗಿ ಸಮಸ್ಯೆಗಳು ಕೂಡ ಉಂಟಾಗ್ತಾ ಇದೆ. ಹೀಗಾಗಿ ಈ ವೀಲಿಂಗ್ ಪುಂಡರನ್ನ ಅರೆಸ್ಟ್ ಮಾಡಿ ಆದಷ್ಟು ಬೇಗ ಈ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಅಂತ ಸಾರ್ವಜನಿಕರು ಮನವಿ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗರಾಜ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಕೊಪ್ಪಳದಲ್ಲಿ ವೀಲಿಂಗ್ ಪುಂಡರ ಹಾವಳಿ ಹೆಚ್ಚಳವಾಗ್ತಾ ಇದೆ. ಅದರಲ್ಲೂ ಪ್ರಮುಖ ರಸ್ತೆಯಲ್ಲೇ ಈ ರೀತಿಯಾಗಿ ವೀಲಿಂಗ್ ಮಾಡ್ತಾರೆ ಅಂತಂದ್ರೆ ಟ್ರಾಫಿಕ್ ಇಲಾಖೆ ಏನ್ ಮಾಡ್ತಾ ಇದೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಖಂಡಿತಲ್ಲೂ ಕೂಡ ಇತ್ತೀಚೆಗೆ ನಂತರ ನಾವು ದೊಡ್ಡ ದೊಡ್ಡ ನಗರಗಳಲ್ಲಿ bike weelhing ಮಾಡೋದು ನೋಡಿದ್ವಿ. ಅದೇ ರೀತಿಯಾಗಿ ಇದೀಗ ಕೆಲವು ಅಂದ್ರೆ Koppala ದ ಕೆಲವೊಂದಿಷ್ಟು ಜಿಲ್ಲೆಗಳು ಕೂಡ ಆವರಿಸಿದೆ ಅಂತ ಹೇಳ್ಬೋದು ಏನು ಬೈಕ್ ವೀಲಿಂಗ್. ಇದೀಗ Koppala ಜಿಲ್ಲೆಯ ಕೆಲವೊಂದಿಷ್ಟು ಅಂದ್ರೆ ಪ್ರವಾಸಿ ತಾಣಗಳಲ್ಲಿ ಬೈಕ್ ವೀಲಿಂಗು ಅಂದ್ರೆ ಹೆಚ್ಚಾಗಿರುವಂತದ್ದು. ಅಂದ್ರೆ ಪುಂಡರ ಯುವಕರು ಮತ್ತು ಪುಂಡಾಟ ಮೆರ್ತಾ ಇದ್ದಾರೆ. ಬೈಕ್ ವೀಲಿಂಗ್ ಮೂಲಕ ತಾವೇನಂತಂದ್ರೆ ತಮ್ಮ ಎಂಜಾಯ್ ಮಾಡ್ತಾ ಇದ್ರೆ, ಆದ್ರೆ ಇತರ ಸವಾರಿ ಕೂಡ ತುಂಬಾ ಏನಾದ್ರೆ ತೊಂದರೆ ಕೊಡ್ತಾ ಇರುವಂತದ್ದು. ಏನು Koppala ಜಿಲ್ಲೆಯ ಗಂಗಾವತಿಯ ಮೂಲಕ ಮತ್ತು ಏನು Koppala ತಾಲೂಕಿನ ಏನು ಐತಿಹಾಸಿಕ ಸ್ಥಳ ಬರುತ್ತೆ, ಅಂಜನಾದ್ರಿ ಬರುತ್ತೆ, ಹುಲ್ಗಿ ಬರುತ್ತೆ. ಈ ಸ್ಥಳದಲ್ಲಿ ಪ್ರವಾಸಿಗರು ಹೆಚ್ಚು ಓಡಾಡ್ತಿರ್ತಾರೆ, ವಿದೇಶಿಗರು ಹೆಚ್ಚಾಗಿ ಓಡಾಡ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಒಬ್ಬ ಏನಂದ್ರೆ ಯುವಕ ಇವತ್ತು ಬೈಕ್ ವೀಲಿಂಗ್ ಮಾಡುವ ಮೂಲಕ, ಅದು ಅತಿ ವೇಗದಲ್ಲಿ ಬೈಕ್ ವೀಲಿಂಗ್ ಮಾಡುವ ಮೂಲಕ ಹುಚ್ಚಾಟ ಮೆರೆದಿದ್ದಾನೆ. ಇದು ಎದುರು ಬರುವಂತ ವಾಹನ ಸವಾರಿಗೆ ದೊಡ್ಡ ಶಾಕ್ ಆಗಿರುತ್ತೆ. ಯಾಕಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಕೂಡ ಎದುರು ಸವಾರಿಗೆ ಏನಾದ್ರು ಅಪಘಾತ ಆದ್ರೆ ಖಂಡಿತಲ್ಲೂ ಕೂಡ ದೊಡ್ಡ ಇದು ಪ್ರಾಣಕ್ಕೆ ಕುತ್ತು ತರುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಕೆಲವೊಂದಿಷ್ಟು ಪೊಲೀಸರು ಅಲ್ಲಿ ಓಡಾಡ್ತಿರ್ತಾರೆ, ಅವ್ರನ್ನೆಲ್ಲ ತಡೆಗಟ್ಟುವ ನಿಟ್ಟಲ್ಲಿ ಕೆಲಸ ಆಗ್ಬೇಕು. ಯಾಕಂದ್ರೆ ಏನು ಅಂಜನಾದ್ರಿ ಭಾಗಕ್ಕೆ, ಅದರ ಜೊತೆಗೆ ಇಲ್ಲಿ ಹುಲಿಗಿ ಭಾಗಕ್ಕೆ ಮತ್ತು ಅದರ ಜೊತೆಗೆ ಪ್ರವಾಸಿ ತಾಣ ಅಂತ ಹೇಳ್ಬೋದು. ಇದು ವಿದೇಶಿಗರು ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಪ್ರವಾಸಿಗರು ಬರ್ತಾರೆ, ಇಲ್ಲಿ ಎಲ್ಲ ಓಡಾಡ್ತಿರ್ತಾರೆ. ಅವ್ರಿಗೂ ತೊಂದರೆ ಆದ್ರೆ ದೊಡ್ಡ ಪ್ರಮಾದವಾಗುತ್ತೆ. ಆ ಕಾರಣಕ್ಕಾಗಿ ಪೊಲೀಸ್ ಇಲಾಖೆ ಏನು ಗಂಗಾವತಿ ಗ್ರಾಮೀಣ ಠಾಣೆ ಬರುತ್ತೆ, ಅದರ ಜೊತೆಗೆ Koppala ದ ಗ್ರಾಮೀಣ ಠಾಣೆ ಇಬ್ಬರು ಬರುತ್ತೆ.
ಓಕೆ,
ಎರಡು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಇಂಥ ಯುವಕರು ಪುಂಡಾಟ ಮಾಡ್ತಿದ್ದಾರೆ ಮತ್ತು bike weelhing ಮೂಲಕ ಹುಚ್ಚಾಟ ಮಾಡ್ತಿದ್ದಾರೆ. ಇಂಥವ್ರನ್ನ ಬಂಧನ ಮಾಡಿ ಅವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಇಂಥ ಹುಚ್ಚಾಟ ಕೂಡ ನಿಲ್ಲುತ್ತೆ ಅಂತೇಳಿ ಸಾರ್ವಜನಿಕರು ಆಗ್ರಹ ಮಾಡ್ತಿರೋದು. ಒಟ್ಟಾರೆ ಇವತ್ತು ಏನ್ ಯುವಕನ ಒಂದು ಹುಚ್ಚಾಟಕ್ಕೆ ಬಹಳಷ್ಟು ಸವಾರು ಇವತ್ತು ಕೂಡ ಶಾಕ್ ಆಗಿರುತ್ತದೆ ಮತ್ತು ಗಾಬರಿ ಆಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ.